ಬೇರೆ ಸುದ್ದಿಗೆ ಹೋಗಬೇಕಾಗಿತ್ತು, ಇದು ನಕ್ಸಲ್ ಶರಣಾಗತಿಯ ವಿಷಯ ಇದೆ ಅನ್ನೋ ಕಾರಣಕ್ಕಷ್ಟೇ. What is Naxal movement? ಭಾರತದಲ್ಲಿ ನಕ್ಸಲ್ ಬರಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಶುರುವಾಯಿತು ಅನ್ನೋ ಕಾರಣಕ್ಕೆ ನಕ್ಸಲ್ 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 ಅಂತ ಹೆಸರು ಬಂತು. ಭಾರತದಲ್ಲಿ ಅಷ್ಟೇ ನಕ್ಸಲ್ ಅಂತ ಕರೆಯೋದು ಇವರನ್ನು. ಒಂದು ಸಶಸ್ತ್ರ ಹೋರಾಟ ಅಪ್ಪ ಅಷ್ಟೇ. ಅಂದರೆ ದೀನ ದಲಿತರು, ಬಡವರು, ಕಾರ್ಮಿಕರ ಮೇಲೆ ಭಾರೀ ದೌರ್ಜನ್ಯ ನಡೀತಾ ಇದೆ. ಅವರಿಗೆಲ್ಲ ನ್ಯಾಯ ಕೊಡಿಸೋದಕ್ಕೆ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಸಾಧ್ಯ ಆಗೋದಿಲ್ಲ. ನಾವೇನು ಮಾಡಬೇಕು ಅಂದರೆ ಸರ್ಕಾರದನ್ನು ಸರ್ಕಾರನ ಹೊಡೆದು ಉರುಳಿಸ್ಬೇಕು, ಅಧಿಕಾರ ಕಿತ್ಕೋಬೇಕು, ಕಾರ್ಮಿಕರ, ಬಡವರ, ದುಡಿಯುವವರ ಅಧಿಕಾರ ಬರಬೇಕು ಅನ್ನೋದು ಇದರ ಪರಿಕಲ್ಪನೆ. ಇದು ಆ ಪರಿಕಲ್ಪನೆಯಿಂದ ಇವರೆಲ್ಲ ವೆಪನ್ ಹಿಡ್ಕೊಂಡು ಕಾಡು ಸೇರ್ಕೊಂಡ್ಬಿಡ್ತಾರೆ. ಕಾಡು ನಕ್ಸಲ್ ಹೋರಾಟಕ್ಕೆ ಬೇಸಿಕ್ ರಿಕ್ವೈರ್ಮೆಂಟ್ ಅದು. ಯಾಕಂದರೆ ಗೆರಿಲ್ಲಾ ವಾರ್ಫೇರ್ ಮಾಡ್ತಾರೆ ಅವರು. ಕದ್ದು ಮುಚ್ಚಿ ಪೊಲೀಸರನ್ನು, ಸಿ ಐ ಎಸ್ ಎಫ್ನವ್ರನ್ನ ಹೊಡಿಬೇಕು, ಹೊಡೆದು ಓಡೋಗ್ಬೇಕು. ಅವರು ಗಾಡಿಗಳು ಬರ್ತಾಯಿದ್ರೆ I D blast ಮಾಡಬೇಕು. ಕಾಡು ರಿಕ್ವೈರ್ಮೆಂಟು. ಅದೇ ಕಾರಣಕ್ಕೆ ಪಶ್ಚಿಮ ಘಟ್ಟಕ್ಕೆ ಬಂದರು ಅವರು. ನೋಡಿ, ರಾಯಚೂರು, ಕಲಬುರಗಿ ಈ ಭಾಗಗಳಲ್ಲಿ ಜಮೀನ್ದಾರಿಕೆ ಇತ್ತು, ದೌರ್ಜನ್ಯ ನಡೀತಾ ಇತ್ತು. ನಿಜವಾದ ಅರ್ಥದಲ್ಲಿ ನಿಜವಾಗ್ಲೂ ದೌರ್ಜನ್ಯ ನಡೀತಾ ಇತ್ತು. ಜೀತದ ಪದ್ಧತಿ ಇತ್ತು. ಈ ಬಡವರ ಮನೆ ಹೆಣ್ಣು ಮಕ್ಕಳನ್ನು ಹರಿದು ತಿಂತಾ ಇದ್ರು ಜಮೀನ್ದಾರರು. ಅಲ್ಲಿ ನಕ್ಸಲರು ನಾವು ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತ ಬಂದಾಗ ಅವ್ರಿಗೊಂದು ತಕ್ಕ ಮಟ್ಟಿಗೆ ಸಪೋರ್ಟ್ ಸಿಗುತ್ತೆ. ಅಂಥದ್ದೇ ವ್ಯವಸ್ಥೆ ಪಶ್ಚಿಮ ಘಟ್ಟದಲ್ಲೂ ಇದೆ ಅನ್ಕೊಂಡು ಬಂದ್ರಿ ಇವರು. ಇಲ್ಲ ರೀ, ಹಂಗೆ ಹಂಗಿಲ್ಲ. ಅಲ್ಲಿ ಅಭಿವೃದ್ಧಿ ಆಗಿಲ್ಲ, ರಸ್ತೆ ಇಲ್ಲ, ಕರೆಂಟ್ ಇಲ್ಲ, ಒಪ್ಕೊಳ್ಳೋಣ, ಅಭಿವೃದ್ಧಿ ಇಲ್ಲ ಅನ್ನೋದು ಒಪ್ಕೊಳ್ಳೋಣ. ಬಟ್ ಇವರು ಕಲ್ಪಿಸಿಕೊಂಡಂಥ ದೌರ್ಜನ್ಯ ಅಲ್ಲಿರಲಿಲ್ಲ, ಆದ್ದರಿಂದ ಜನ ಸಪೋರ್ಟ್ ಸಿಗಲಿಲ್ಲ. ಅದ್ರ ಜೊತೆಗೆ ಆಯ್ತಪ್ಪ, ಇಷ್ಟೆಲ್ಲ ಮಾಡಿ ಏನು ಸಾಧನೆ ಮಾಡಿದ್ರು ಇವರು? ಏನು ಸಾಧನೆ ಮಾಡಿದ್ರು? ಕೊಂದಿದ್ದು ಯಾರನ್ನ? ಪೊಲೀಸ್ ಕಾನ್ಸ್ಟೇಬಲ್ಗಳನ್ನು. ಅವರು ಬಡವ್ರ ಮನೆ ಮಕ್ಕಳಾಗಿರ್ಲಿಲ್ವಾ? ದೀನದಲಿತರ ಮನೆಯ ಮಕ್ಕಳಾಗಿರ್ಲಿಲ್ವಾ ಅವರು? ಕೊಂದಿದ್ದು ಅವ್ರನ್ನೇ. ಯಾವ ದೊಡ್ಡ ರಾಜಕಾರಣಿಯೋ ದೊಡ್ಡ ಆಫೀಸರೋ ಇವ್ರಿಗೆ ಯಾವತ್ತೂ ಟಾರ್ಗೆಟ್ ಆಗಲೇ ಇಲ್ಲ. ಬಡವ್ರ ಮನೆ ಮಕ್ಕಳನ್ನೇ ಕೊಂದರು. ಮನೆ ಒಂಬತ್ತು ಜನ ಸತ್ರಲ್ಲ, ಅದರಲ್ಲಿ ಯಾರು ಶ್ರೀಮಂತರ ಮನೆ ಮಕ್ಕಳಿದ್ರೆ ಹೇಳಿ ನೋಡೋಣ. ಹೋರಾಟ ಬಡವರ ಪರವಾಗಿ ಅನ್ಕೊಳ್ಳೋದು, ಕೊಲ್ಲೋದು ಬಡವರ ಮನೆ ಮಕ್ಕಳನ್ನು. ಅದರ ಜೊತೆಗೆ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಏನು ಶುರುವಾಯ್ತಲ್ಲ, ಆವಾಗ ಇದಕ್ಕೊಂದು ರಿಲೆವೆನ್ಸ್ ಇತ್ತು. ಜನ ಸರ್ಕಾರಿ ನೌಕರಿ ಬಿಟ್ಟರೆ ದುಡಿಬೇಕು ಅಂದರೆ ಫ್ಯಾಕ್ಟ್ರಿಗೆ ಹೋಗ್ಬೇಕು. ಫ್ಯಾಕ್ಟ್ರಿಗೆ ಹೋಗು, ಇನ್ಯಾರ್ದೋ ಜಮೀನ್ದಾರರ ಜಮೀನಿಗೆ ಹೋಗು, ಅವ್ರು ಕೊಟ್ಟಷ್ಟು ಕೂಲಿ ತಗೊಂಡು ಕೆಲಸ ಮಾಡು, ಅವರು ಹೊಡೆದ್ರೆ ಹೊಡೆಸ್ಕೊಂಡು, ಬೈದರೆ ಬೈಸ್ಕೊಂಡು ಜೀವನ ಮಾಡ್ಕೊಂಬಾ. ಅಸ್ಪೃಶ್ಯತೆ ಇಲ್ಲ ಅಂತ ಹೇಳ್ತಿಲ್ಲ ನಾನು, ಬಟ್ ಆವಾಗಿನ ಲೆವೆಲ್ ಬೇರೆ ಇತ್ತು, ಲೆವೆಲ್ ಬೇರೆ ಇತ್ತು. ಟ್ರೇಡ್ ಯೂನಿಯನ್ಗಳನ್ನು ಕಟ್ಟೋದಕ್ಕೆ ಅವ್ರಿಗೆ ಅವಕಾಶ ಇತ್ತು, ಮಾಡಿದ್ರು ಅವುಗಳನ್ನು. ಫ್ಯಾಕ್ಟ್ರಿಗಳು, ಯಾವುದೋ ಏನು ಬಟ್ಟೆ ಗಿರಣಿಗಳು, ಅಲ್ಲಿ ಟ್ರೇಡ್ ಯೂನಿಯನ್ ಕಟ್ಟಿದ್ರು. ನಮಗಿಷ್ಟು ಸಂಬಳ ಕೊಡಲೇಬೇಕು, ನಮಗಿಷ್ಟು ಬೋನಸ್ ಕೊಡಲೇಬೇಕು, ನಮಗಿಷ್ಟು ರಜೆ ಬೇಕು, ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ನಾವು, ರಜೆ ಮಾಡ್ತೀವಿ. ಕಾಲ ಬದಲಾಗಿದೆ ರೀ. ಜನ ಬೆಳಗ್ಗೆದ್ದು ರೆಡಿಯಾಗಿ ಇನ್ಫೋಸಿಸ್ಗೆ ಹೋಗ್ತಾರೆ, ವಿಪ್ರೋಗೆ ಹೋಗ್ತಾರೆ, ಟಿ ಸಿ ಎಸ್ಸಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಇವ್ರು ನೋಡಿದ್ರೆ ಯಾವುದು ಅದು ಹೊಗೆ ಬರೋ ಕಮಾನು ಇಲ್ಲ, ಲಂಚ್ ಬ್ರೇಕಿಗೆ ಸೈರನ್ನು ಆಗೋದಿಲ್ಲ ಅಲ್ಲಿ.
ಅಲ್ಲಿ ಕೂತ್ಕೊಂಡು ಏನು ಹೋರಾಟ ಮಾಡೋಣ ಅಂತಾರೆ ಇವರು. ಕ್ಯಾಂಪಸ್ ಸೆಲೆಕ್ಷನ್ ಐವತ್ತು ಸಾವಿರ ಕೊಡ್ತೀವಿ ಬಾ ಅಂತ ಇನ್ನೂ ಎಂಜಿನಿಯರಿಂಗ್ ಡಿಗ್ರಿ ಮುಗಿಯೋದಕ್ಕಿಂತ ಮುಂಚೆನೇ ಫ್ಯಾಕ್ಟ್ರಿ ಇವ್ರು ಕರ್ಕೊಂಡೋಗಿದ್ದಾರೆ ಅವ್ರನ್ನ, ಕಂಪ್ನಿಗಳವರು. ಅವ್ರಿಗೆ ಕರ್ಕೊಂಡೋಗಿ ನಿಮ್ಮ ಮೇಲೆ ದೌರ್ಜನ್ಯ ಆಗ್ತಿದೆ ಅಂದರೆ ಅರೆ ಆರಾಮಾಗಿದ್ದೀವಲ್ಲ ಅಂತಾರೆ ಅವರು ಜನ. ಅಂದರೆ ಬದಲಾದ ಕಾಲಘಟ್ಟದಲ್ಲಿ ಸಶಸ್ತ್ರ ಹೋರಾಟದ ಅವಶ್ಯಕತೆ ಇಲ್ಲ ಅನ್ನೋದನ್ನು ಅರಗಿಸಿಕೊಳ್ತಾ ಇಲ್ಲ ನಕ್ಸಲ್ ಮೂಮೆಂಟ್. ಇನ್ನು ಮಂತ್ರಿ ಮಾಲ್ ಮುಂದೆ ಮಧ್ಯಾಹ್ನ ತಗೊಂಬರ್ತಾನ ಅವನು ಒಂದು ಸ್ಟ್ಯಾಂಡು, ಒಂದು ಪರಾತ, ಒಂದು ದೊಡ್ಡದೊಂದು ಪಾನಿಪುರಿ. ಅವಂದು ಯಾರೋ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡಿ ಹಾಕಿದ್ರು ಮೊನ್ನೆ ನೋಡ್ತಾ ಇದ್ದೆ ನಾನು. ಎಷ್ಟು ಪಾನಿಪುರಿ ರೇಟ್ ಅಂದ್ರೆ ಹತ್ತು ರೂಪಾಯಿಂದ ಐವತ್ತು ರೂಪಾಯಿ ತನಕ ಇದೆ ಅಂದ ಅವನು. ಹತ್ತು ರೂಪಾಯಿಗೆ ಏನು ಐವತ್ತು ರೂಪಾಯಿದೇನು ಅಂದರೆ ಏನಿಲ್ಲ, ನೀವು ನಡ್ಕೊಂಡು ಬಂದ್ರೆ ಕಾರ್ನಲ್ಲಿ ಬಂದು ಇಳಿದ್ರ ಅನ್ನೋದ್ರ ಮೇಲೆ ಡೇಟ್ ರೇಟ್ ಡಿಪೆಂಡ್ ಆಗಿರುತ್ತೆ, ಎಲ್ರಿಗೂ ಒಂದೇ ಪಾನಿಪುರಿ ಅಂದ. ಆಯ್ತಪ್ಪ, ನಿಂದು ಇನ್ಕಮ್ ಎಷ್ಟು ಅಂದರೆ ಖರ್ಚೆಲ್ಲ ತೆಗೆದು ತಿಂಗಳಿಗೆ ಒಂದು ಕಾಲು ಲಕ್ಷ ರೂಪಾಯಿ ಉಳಿಯುತ್ತೆ ಅಂತ ಹೇಳ್ತಾನೆ ಅವನು. ಮಂತ್ರಿ ಮಾಲ್ ಮುಂದೆ ಪಾನಿಪುರಿ ಮಾರೋನು. ರಾತ್ರಿ ಹನ್ನೊಂದು ಗಂಟೆ ಆದಮೇಲೆ ಅವನದಲ್ಲಿ ವ್ಯಾಪಾರ ಇತ್ತು ಅನ್ನೋದಕ್ಕೆ ಪ್ರೂಫೇ ಇಲ್ಲ. ಬಂದ್ ಅಂದರೆ ಬಾಡಿಗೆ ಕೊಡಬೇಕಾಗಿಲ್ಲ, ಟ್ಯಾಕ್ಸ್ ಕಟ್ಟಂಗಿಲ್ಲ, ಅವನು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಖರ್ಚು ತೆಗೆದು ಉಳಿಯುತ್ತಂತ ಅವನಿಗೆ. ಪಾನಿಪುರಿ ತಿನ್ನಕ್ಕೆ ಬಂದವ್ರು ನಿನ್ನ ಜಾತಿ ಯಾವುದು ಅಂತ ಕೇಳೋದಿಲ್ಲ ಅವನ್ನ. ನೀನು ದಲಿತನ, ನೀನು ಶೂದ್ರನ, ನೀನು ಯಾವ ಜಾತಿ, ಯಾವ ಏನು ಪ್ರಶ್ನೆ ಬರೋದಿಲ್ಲ. ಅವನ ಜೀವನ ನಡೀತಾ ಇದೆ. ಕಾಲ ಹಂಗೆ ಬದಲಾಗಿದೆಯಲ್ಲ, ಅದನ್ನ ಇವ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಇವತ್ತು ಬಡವರ ಮನೆಯ ಹುಡುಗ ಶ್ರದ್ಧೆಯಿಂದ ಓದಿ ಕಲಿತ್ರೆ, ಆತನಿಗೆ ಬೇಕಾದಂಥ ಸ್ಕಿಲ್ಲನ್ನು ಆತ ಡೆವಲಪ್ ಮಾಡ್ಕೊಂಡ್ರೆ ಅವನ ಬೆಳವಣಿಗೆಯನ್ನು ಹಿಡಿದು ನಿಲ್ಲಿಸೋರು ಯಾರೂ ಇಲ್ಲ. ಆ ಎತ್ತರಕ್ಕೆ ಏರಬಲ್ಲ ಅವನು. ಇವರಿನ್ನೂ ನೈನ್ಟೀನ್ ಸೆವೆಂಟಿ ಸಿಕ್ಸ್ನಲ್ಲೇ ಇದ್ದಾರೆ. ಯಾರೋ ಒಬ್ಬ ಫ್ಯಾಕ್ಟ್ರಿ ಹಾಕ್ತಾನೆ, ಅವನು ಕಾರ್ಮಿಕರನ್ನು ತಗೋತಾನೆ, ಅವನು ದುಡಿಸ್ಕೊತಾನೆ, ಅವ್ರಿಗೆ ಬಡಿತಾನೆ, ಹೊಡಿತಾನೆ, ಜೀತದಾಳಗಳಾಗಿ ಇಟ್ಕೋತಾನೆ, ಅದರಲ್ಲೇ ಇದ್ದಾರೆ ಇವರು. ಅರೆ, ಭಾರತದ ಬಿಲಿಯನೇರ್ಗಳ ಪೈಕಿ eighty five percent billionaires are first generation billionaires ಇವತ್ತು. ಅಂದರೆ ಫಸ್ಟ್ ಜನ್ರೇಷನ್ ಬಿಲಿಯನೇರ್ಸ್ ಅಂದರೆ ಕೋಟಿಗಟ್ಟಲೆ ದುಡ್ಡು ನೋಡಿರೋರು ಅವರೇ ಅವ್ರ ಕುಟುಂಬದಲ್ಲಿ ಮೊದಲು. ಅವರ ತಂದೆ ತಾಯಿ ಯಾರು ಅಂದರೆ ಯಾರೋ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗದ ಜನ ಅವರು. ಯಾವುದೋ ನೌಕರಿ ಮಾಡ್ಕೊಂಡು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡಿದ್ದಂಥವ್ರ ಮಕ್ಕಳು ಇವತ್ತು ಕೋಟಿ ಕೋಟಿಲಿ ಮಾತಾಡ್ತಿದ್ದಾರೆ. ಅದು ಬದಲಾವಣೆ ಬಂದಿದೆ ರೀ. ಅವಕಾಶಗಳೇ ಇಲ್ಲದೇ ಇರುವ ಭಾರತದಲ್ಲಿ ನಕ್ಸಲ್ ಹೋರಾಟ ಮಾಡ್ತೀನಿ ಅಂತಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇತ್ತು, ಅದಕ್ಕೆ ವ್ಯಾಲ್ಯೂ ಇತ್ತು. ಇವತ್ತು ಬಡತನದಿಂದ ಹೊರಗೆ ಬರೋದಕ್ಕೆ ಪ್ರತಿಯೊಬ್ಬ ವ್ಯಕ್ತಿಯ ಎದುರು ನೂರು ಅವಕಾಶಗಳಿದ್ದಾವೆ. ಅಷ್ಟಾಗಿಯೂ ಆತ ಬಡತನದಲ್ಲಿದ್ದಾನ, ಅದಕ್ಕೆ ಕಾರಣಗಳು ಬೇರೆ ಇದ್ದಾವೆ. ಕಾರಣ ನೀವು ಯಾರ್ಯಾರನ್ನೋ ಬ್ಲೇಮ್ ಮಾಡೋಕ್ಕೆ ಹೋಗಬೇಡಿ.
ಅಂಥ movement it is irrelevant, irrelevant. ಹೋಗ್ಲಪ್ಪ, ತುಂಬ ಏನು ಛತ್ತೀಸ್ಗಢದಲ್ಲಿ, ಮಹಾರಾಷ್ಟ್ರದ ಕೆಲವು ಗಡಿಗಳಲ್ಲಿ, ಮಧ್ಯಪ್ರದೇಶದಲ್ಲಿ ನಕ್ಸಲ್ ಮೂವ್ಮೆಂಟ್ ಆ ಪರಿ ಆಕ್ಟಿವ್ ಆಗಿದೆಯಲ್ಲ, ಇನ್ನೂ ಕೆಲವು ಜಿಲ್ಲೆಗಳು ಉಳ್ಕೊಂಡಿದ್ದಾವೆ. ಅಲ್ಲಾದರೂ ಏನಾದ್ರು ಉದ್ಧಾರ ಮಾಡಿದ್ರ ಇವರು ಜನರದ್ದು? ಮಾಡಿದ್ದೇನು? ಕಾಂಟ್ರಾಕ್ಟರ್ಗಳ ಸುಲಿಗೆ ಮಾಡಿದ್ರು. ಆ ಕಾಡಿನಲ್ಲಿ ಒಂದು ಶಾಲೆ ಆಗೋದಕ್ಕೆ ಬಿಡಲಿಲ್ಲ, ಒಂದು ರೋಡ್ ಆಗೋದಕ್ಕೆ ಬಿಡಲಿಲ್ಲ, ಉದ್ಯೋಗ ಸೃಷ್ಟಿ ಆಗೋದಕ್ಕೆ ಬಿಡಲಿಲ್ಲ ಇವರು. ನಾನು ಕಾಲೇಜ್ ಮುಗಿಸಿದಾಗ ನಕ್ಸಲ್ ಮೂಮೆಂಟಿನ ಹುಟ್ಟು ಮತ್ತು ಬೆಳವಣಿಗೆ ಅನ್ನೋದು ನನ್ನ ಅಸೈನ್ಮೆಂಟ್ನ ಭಾಗವಾಗಿತ್ತು ಮತ್ತು ಅದರ ಭಾಗವಾಗಿ ನಾನು ನಕ್ಸಲ್ ಬರಿಗೆ ಹೋಗಿದ್ದೆ. ನಕ್ಸಲ್ ಬರಿ ಮೂಮೆಂಟಿನ ಇಂಪ್ಯಾಕ್ಟ್ ಏನು ಅಂತ ಸಿಲಿಗುಡಿ, ಜಲ್ಪಾಯ್ಗುಡಿಯ ಚಾಯ್ ಬಾಗಾನ್ಗಳಲ್ಲಿ ಓಡಾಡಿದಾಗ ಕಣ್ಣಿಗೆ ರಾಚ್ತಾ ಇತ್ತು ನನಗಿದು ಎಂಥ ಫೇಲ್ಯೂರು ಅಂತ. ಆ ಟೀ ತೋಟಗಳಿಗೊಬ್ಬ ಮಾಲೀಕ ಇದ್ದ, ಆತ ನಡೆಸ್ಕೊಂಡು ಹೋಗ್ತಾ ಇದ್ದ. ನೀನು ದುಷ್ಟ, ನೀನು ದುರುಳ, ನೀನು ದೌರ್ಜನ್ಯ ಮಾಡುವವನು ಅಂತ ಆತನನ್ನು ರಾತ್ರೋರಾತ್ರಿ ಹೊಡೆದು ಓಡಿಸಿ, ಇವರೊಂದು ಕಮಿಟಿ ಮಾಡ್ಕೊಂಡು ನಾವು ಕಮಿಟಿಯಿಂದ ನಡೆಸ್ತೀವಿ ಅಂತ ಹೊರಟ್ರೆ ಆ ಕಮಿಟಿಯಲ್ಲಿ ಭ್ರಷ್ಟಾಚಾರಗಳು. ನನಗೆ ಹೇಳೋದಕ್ಕೆ ಬೇಜಾರಾಗತ್ತೆ. ಈ ಬಚ್ಚಲು ಮನೆಯ ನೀರು ಹೊರಗೆ ಬಂದಾಗ ಕೆಸುವಿನ ಗಡ್ಡೆ ಬೆಳೆಯುತ್ತಲ್ಲ, ಕೆಸುವಿನ ಗಡ್ಡೆಯನ್ನು ಕಿತ್ತು ಅದನ್ನು ಸುಟ್ಕೊಂಡು ತಿಂತಾ ಇದ್ರಲ್ಲಿ ಜನ. ಲಿಟ್ರಲಿ ರೇಷನ್ ಹಂಚುವುದಕ್ಕೆ ಲಾರಿ, ಅಕ್ಕಿ ತಗೊಂಡು ಲಾರಿ ಬಂದರೆ ಅದಕ್ಕೆ ಪೊಲೀಸ್ ಭದ್ರತೆಯನ್ನು ಕೊಡಬೇಕಾಗ್ತಿತ್ತು. ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಮುಂದೆ ನಿಂತು ರೇಷನ್ ಹಂಚ್ ಹಂಚಬೇಕಾದ ಪರಿಸ್ಥಿತಿ ಇತ್ತಲ್ಲಿ. ಯಾಕೆಂದರೆ ನಕ್ಸಲರು ಬಂದು ಎಲ್ಲ ತಗೊಂಡು ಹೋಗ್ಬಿಡ್ತಾರೆ ಅಂತ, ನಕ್ಸಲರು ಬಂದು ಲೂಟಿ ಮಾಡಿಬಿಡ್ತಾರೆ. ಆ ಪರಿಸ್ಥಿತಿ ಅದೇನು ನೈನ್ಟೀನ್ ಸೆವೆಂಟಿ ಸಿಕ್ಸಿಂದ ಇಲ್ಲಿ ತನಕ ನಕ್ಸಲ್ ಹೋರಾಟದ ಪ್ರತಿಫಲನ ಅನ್ನುವಂತೆ ಇತ್ತಲ್ಲಿ. It is a failed movement, irrelevant movement. ಅದಕ್ಕೆ ಯಾವುದೇ ರೀತಿಯ ಪ್ರಸ್ತುತತೆ ಈ ಕಾಲದಲ್ಲಿ ಇಲ್ಲ ಈ ಮೂಮೆಂಟ್ಗೆ. ಇವರಿಗೆ ನಿಜವಾಗ್ಲೂ ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದೇ ಇದ್ದರೆ ಬನ್ನಿ ಹೊರಗೆ. ಯಾರಿನ್ನೂ ಆ ಕಡುಬಡತನದಲ್ಲಿದ್ದಾರೆ, ಯಾರು ಆ ಅಸ್ಪೃಶ್ಯತೆಯಲ್ಲಿ ಜೀವನ ಮಾಡ್ತಿದ್ದಾರೆ, ಅವ್ರನ್ನ ಮೇಲೆತ್ತೋದಕ್ಕೆ ನೂರು ದಾರಿಗಳಿದ್ದಾವೆ, ನೂರು ದಾರಿಗಳು. ಆ ದಾರಿಗಳ ಮೂಲಕ ಸಮಾಜಕ್ಕೆ ಕೆಲಸ ಮಾಡ್ತೀನಿ ಅಂತ ಇವರೇನಾದರೂ ಈಗ ಮನಸ್ಸು ಮಾಡಿದರೆ ಒಳ್ಳೆಯದು. They are most welcome in mainstream. ಅದು ಬಿಟ್ಟು ನಾಡಿಗೆ ಬಂದು ಒಂದು ಕಡೆ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಆರಿಸಿ ಬಂದ ಸರ್ಕಾರ ಕೊಡುವ ದುಡ್ಡು ತಗೊಂಡು ಇನ್ನೊಂದು ಕಡೆ ಕಾಡಿನಲ್ಲಿ ಮಾಡ್ತಾ ಇದ್ದ ಕೆಲಸವನ್ನೇ ನಾಡಿನಲ್ಲಿ ಮಾಡ್ಕೊಂಡು ಬದುಕ್ತಾ ಇದ್ದರೆ ಇವರು ಯಾವ ಬಡವರಿಗಾಗಿ ಹೋರಾಟ ಮಾಡ್ತಿದ್ದೀವಿ ಅಂತಾರಲ್ಲ, ಅವ್ರಿಗೆ ಮಾಡಿದ ದ್ರೋಹ ಅದು. ಅವರ ಬೆನ್ನಿಗೆ ಚೂರಿ ಹಾಕದಂಗೆ.
ತುಳಿತಕ್ಕೊಳಗಾದವರಿಗೆ, ಬಡವರಿಗೆ, ದಲಿತರಿಗೆ, ದೀನರಿಗೆ ನ್ಯಾಯ ಕೊಡಿಸೋದಕ್ಕೆ ಪ್ರಜಾಸತ್ತಾತ್ಮಕ ಮಾರ್ಗಗಳು ಸಶಕ್ತವಾಗಿದ್ದಾವೆ, ಸಶಕ್ತವಾಗಿದ್ದಾವೆ. ಆ ಮಾರ್ಗಗಳು ಸಶಕ್ತವಾಗಿವೆ ಅನ್ನುವ ಕಾರಣಕ್ಕೆ ಪ್ರಪಂಚದಲ್ಲಿ ಕಳೆದ ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ನಾನು ಭಾರತದ ಸರ್ಕಾರಗಳು ಕೊಟ್ಟಿರುವ ಯಾವ ರಿಪೋರ್ಟನ್ನು ನಂಬೋದಿಲ್ಲ. ನಾನು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಒಂದು ರಿಪೋರ್ಟ್ ಕೊಡುತ್ತೆ, ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ಕಡುಬಡವರು ಬಡತನದ ರೇಖೆಯಿಂದ ಮೇಲೆದ್ರು ಅಂತ. ಬಡತನದ ರೇಖೆಯಿಂದ ಮೇಲೆದ್ದಿದ್ದಾರೆ. I M ಎಫ್ನ ರಿಪೋರ್ಟು, ವರ್ಲ್ಡ್ ಬ್ಯಾಂಕ್ನ ರಿಪೋರ್ಟ್ಗಳನ್ನು ಇಟ್ಕೊಂಡು ಮಾತಾಡ್ತೀನಿ ನಾನು. ಇವ್ರು ಯಾರನ್ನ ಮೇಲೆತ್ತಿದ್ರು ಬಡತನದಿಂದ? ಇವ್ರು ಯಾರನ್ನ ಉದ್ಧಾರ ಮಾಡಿದ್ರು? ಯಾರಿಗೆ ನ್ಯಾಯ ಕೊಡಿಸಿದ್ರು? ನೋ. ಯಾವ ಪ್ರಜಾಪ್ರಭುತ್ವವನ್ನು ಒಪ್ಪಿಕೊಂಡಿದ್ದೇವೆ, ಯಾವ ಸಂವಿಧಾನವನ್ನು ಒಪ್ಪಿಕೊಂಡಿದ್ದೇವೆ, ಆ ಸಂವಿಧಾನವನ್ನು, ಆ ಪ್ರಜಾಪ್ರಭುತ್ವವನ್ನು ಬಳಸಿಕೊಂಡು ಸಮಾಜದ ಉದ್ಧಾರ ಮಾಡ್ತೀನಿ ಅನ್ನೋದೇ ಸರಿಯಾದ ಮಾರ್ಗ. ಅದನ್ನು ಬಿಟ್ಟು ಇನ್ಯಾವ ಮಾರ್ಗವನ್ನು ಕೂಡ ದೇಶ ಒಪ್ಕೊಳ್ಬಾರ್ದು, ದೇಶ ಒಪ್ಕೊಳ್ಬಾರ್ದು ಯಾವ ಮಾರ್ಗವನ್ನು. ಪ್ರಜಾಪ್ರಭುತ್ವ ಪರ್ಫೆಕ್ಟಾ? I don't agree, I don't agree. Loop holes ತುಂಬ ಇದ್ದಾವೆ, ಲ್ಯಾಕುನಾಗಳು ತುಂಬ ಇದ್ದಾವೆ. ಪ್ರಜಾಪ್ರಭುತ್ವವನ್ನು ಆ ನಾನು ಯಾವಾಗಲೂ ಹೇಳ್ತೀನಿ, ಪ್ರಜಾಪ್ರಭುತ್ವ ಸಮಾಜವನ್ನು ಮುನ್ನಡೆಸುವ ಎರಡನೇ ಅತ್ಯುತ್ತಮ ಮಾರ್ಗ. ಮೊದಲನೇದು ಯಾವುದು ಅಂತ ಇನ್ನೂ ಗೊತ್ತಿಲ್ಲ ನಮಗಷ್ಟೇ. ಸಂವಿಧಾನ ಅವಶ್ಯ ಅವಶ್ಯಕತೆಗೆ ತಕ್ಕಂತೆ ತಿದ್ದುಪಡಿಗಳನ್ನು ಮಾಡ್ತೀವಿ, ಬದಲಾವಣೆಗಳನ್ನು ಮಾಡ್ತೀವಿ, ಆಯಾ ಕಾಲಘಟ್ಟಕ್ಕೆ, ಆಯಾ ಸಮಾಜಕ್ಕೆ. ಇದೇ ಸರಿಯಾದ ಮಾರ್ಗ. ಅದನ್ನು ಇವರು ಅರ್ಥ ಮಾಡ್ಕೊಂಡಿದ್ರೆ ಒಳ್ಳೆಯದು. ಅದರ ಜೊತೆಗೆ ಚೀನಾದಿಂದ ದುಡ್ಡು ಬರ್ತಿತ್ತು, ವೆಪನ್ಸ್ ಬರ್ತಿದ್ವು. ನಕ್ಸಲ್ ಮೂಮೆಂಟಿನ ನಕ್ಸಲ್ ಮೂಮೆಂಟ್ ಬಗ್ಗೆ ಅತಿ ದೊಡ್ಡ ಹೇವರಿಕೆ, ಅಸಹ್ಯ ಅಂತ ನನಗೆ ಬಂದಿದ್ದು ಇಸ್ಲಾಮಿಕ್ ಟೆರರಿಸ್ಟ್ಗಳ ಜೊತೆಗೆ ಇವರು ಸಂಬಂಧ ಕುದುರಿಸಿಕೊಂಡಾಗ. ಇಸ್ಲಾಮಿಕ್ ಟೆರರಿಸ್ಟ್ಗಳ ಜೊತೆ ಕೈ ಜೋಡಿಸ್ಬಿಟ್ರು. ಕೋಮುವಾದದ ವಿರುದ್ಧ ವಿರುದ್ಧ ಅಂತ ಮಾತಾಡ್ತಾ ಮಾತಾಡ್ತಾ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಎಲ್ಲೆಲ್ಲೋ ಹೋಯ್ತು ಬಿಡಿ. It has to end. Home minister ಮಾತಾಡಿದ್ದು ಹೋಪ್ ಕೊಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತಾರು, I can understand ಎರಡು ಸಾವಿರದ ಇಪ್ಪತ್ತಾರು ಅಂತ ಯಾಕೆ ಹೇಳಿದ್ರು ಅಂತ, ಅದು that is the hopes. But March ಮೂವತ್ತೊಂದು ಅಂತ ಯಾಕೆ ಹೇಳಿದ್ರು ಅನ್ನೋದ್ರ ಬಗ್ಗೆ ನನಗೆ ಜಾಸ್ತಿ ಕುತೂಹಲ. ಮಾರ್ಚ್ ಮೂವತ್ತೊಂದು ತಿಂಗಳು ಮತ್ತು ಡೇಟನ್ನು ಹೇಳಿದ್ರಲ್ಲ ಇವರು ಅಂತ. We don't know why.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.